ಫ್ರೆಂಡ್ಸ, ಸಾಯಂಕಾಲ ಅದಷ್ಟು ಇದಷ್ಟು ತಿಂದಿದ್ವಿ, ಹೊಟ್ಟೆ ಫುಲ್ ಇದೆ ಅಂಥೇಳಿ ಏನೂ ಮಾಡೋದು ಬೇಡ ಅಂತ ಬಿಟ್ಟಿವಿ ಫ್ರೆಂಡ್ಸ. ನೋಡಿ, ಒರಿಯೋ ಬಿಸ್ಕೆಟ್ ಕೇಕ್ ರೆಡಿ ಆಗಿದೆ ಫ್ರೆಂಡ್ಸ. ಮೂರು ಪದಾರ್ಥದಿಂದ ನಾನು ಸಿಂಪಲ್ಲಾಗಿ ಕೇಕನ್ನು ಮಾಡಿದ್ದೇನೆ ಇವತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಇದಕ್ಕೆ ಏನನ್ನು ಯೂಸ್ ಮಾಡಿಲ್ಲ. ಮೂರು ನೋಡಿ ಫ್ರೆಂಡ್ಸ, ಇಲ್ಲಿ ಏನಂದರೆ ಇದರಲ್ಲಿ ಮೆಣಸಿನ ಸಸಿ ಕೂಡ ಬಂದಿದ್ದಾವೆ ಗುಳ್ಳ ಗಿಡದಲ್ಲಿ. ಇಲ್ಲಿ ಗುಂಗುರ ಸೊಪ್ಪು ಅಂದರೆ ಪುಂಡಿ ಸೊಪ್ಪಿದೆ, ಅಲ್ಲಿ ದೊಡ್ಡದಾಗಿದೆ ನೋಡಿ ಕಾಣಿಸುತ್ತಾ. ಎಲ್ಲೆಲ್ಲಿ ಇಲ್ಲ ಅಲ್ಲೆಲ್ಲಿ ಕೊಚ್ಚಿ ಈಗ ಮೆಂತ್ಯ ಕಾಳನ್ನು ಹಾಕ್ತೇನೆ ಫ್ರೆಂಡ್ಸ್. ಸ್ವಲ್ಪ ಇದರೊಳಗಡೆನೆ ಹಾಕೋತೇನೆ. ಹಾಕ್ಕೊಂಡು ನೀರು ಬಂದಿದೆ, ನೀರು ಬಿಡ್ತೇನೆ. ಈಗ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಬೇಕಿತ್ತು, ನಾಳೆ ಹಾಕಿದ್ರೆ ಆಯಿತು. ಇವತ್ತು ಸೊಪ್ಪು ಹಾಕ್ತೇನೆ ಮೊದಲಿಗೆ. ಇದು ಬೀಜ ಹಾಕ್ತೇನೆ ಸೊಪ್ಪಿಂದು. ಬಂದರೆ ಬರುತ್ತೆ, ಬರ್ತಿದ್ರೆ ಇಲ್ಲ, ನೋಡ್ಬೇಕು, ಟ್ರೈ ಮಾಡ್ಬೇಕಂತೇಳಿ ಹಾಕ್ತಾಯಿದ್ದೀನಿ. ಮುಂಚೆ ಎಲ್ಲ ಹಾಕ್ತಿದ್ನಿ, ಬರ್ತಿತ್ತು. ಈಗ ಏನು ಮಾಡ್ತೇನೆ ನೋಡ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲೆಲ್ಲ ಕೊಚ್ಚಿ ಹಾಕಿದ್ದೇನೆ ಫ್ರೆಂಡ್ಸ. ಇಲ್ಲಿ ಸ್ವಲ್ಪ ಮೆಣಸಿನ ಸಸಿ ಬರ್ತಾಯಿದೆಯಲ್ಲ, ಅದಕ್ಕಾಗಿ ಈ ಕಡೆ ಕೊಚ್ಚಿಲ್ಲ. ನೋಡಿ, ಎಲ್ಲ ಕೊಚ್ಚಿ ಹಾಕಿದ ಮೇಲೆ ಇಲ್ಲಿ ಸ್ವಲ್ಪ ಗಿಡಗಳಿಗೆ ನೀರು ಬಿಡ್ತೀನಿ ಫ್ರೆಂಡ್ಸ್. ನೀರು ಬಂದಿದೆ, ಗಿಡಕ್ಕೆಲ್ಲ ಬಿಟ್ಟಿದ್ದೇನೆ. ಸ್ವಲ್ಪ ಗುಳ್ಳ ಗಿಡಕ್ಕೆ ಇನ್ನು ಬಿಡ್ತೇನೆ. ಇಲ್ಲಿ ಒಂದು ಸ್ವಲ್ಪ ಇಟ್ಟು ಇದನ್ನು ಮಾಡಬೇಕು. ಈ ಕಡೆಗೆಲ್ಲ ಬಿಟ್ಟಿದ್ದೇನೆ, ಬಟ್ಟೆದೆಲ್ಲ ತೊಳೆದು ಹಾಕೀನಿ. ಮತ್ತೆ ಸಿಕ್ welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಹನ್ನೊಂದು ಗಂಟೆಗಿದೆ. ಬಟ್ಟೆ ತೊಳೆದು ಹಾಕಬೇಕು. ಸ್ವಲ್ಪ ಪಾತ್ರೆ ಇದಾವೆ, ಬೆಳಗ್ಗೆದು ಪಾತ್ರೆ ತೊಳೆದು ಬಟ್ಟೆ ತೊಳಿಬೇಕು. ಈಗ ಒಂದು ರೆಸಿಪಿ ಮಾಡಿ ಬೇಯಲಿಕ್ಕಿಟ್ಟು ಹೋಗ್ಬೇಕಂತೇಳಿ ಅಂದ್ಕೊಂಡಿನಿ. ಏನಪ್ಪ ಅಂದರೆ, ಇವೆರಡು ಸೇಮ್ ಅಲ್ಲ ಬಿಸ್ಕೆಟ, ಒರಿಯೋ ಬಿಸ್ಕೆಟ್ ಏನಾದರೂ ಒಂದು ಮಾಡ್ಬೇಕಂಥೇಳಿ ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಂತೇಳಿ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಒರಿಯೋ ಬಿಸ್ಕೆಟ್ ಅಂತೂ ಬೇಯ್ತಾ ಇದೆ ಫುಲ್ಲು ಸ್ಲೋ ಉರಿಯಲ್ಲಿ. ನಾನು ಚಿಕ್ಕದು ಒಂದೇ ಪ್ಯಾಕೆಟ್ ಮಾಡ್ತಾ ಇರೋದ್ರಿಂದ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಮಾತ್ರ ಬೇಯಿಸ್ಲಿಕ್ಕೆ ಇಟ್ಟೀನಿ ಫ್ರೆಂಡ್ಸ. ಬೇಯಲಿ ಅದು. ನನ್ನ ಪಾತ್ರೆ ರಾಶಿ ನೋಡಿ. ಈಗ ಪಾತ್ರೆಯನ್ನು ತೊಳೆಯಲ್ಲ, ಬಟ್ಟೆ ತೊಳೆದು ಹಾಕ್ತೇನೆ ಮೊದಲಿಗೆ. ಬಟ್ಟೆ ತೊಳೆದು ಹಾಕಿ ಪಾತ್ರೆ ತೊಳಿತೀನಿ ಫ್ರೆಂಡ್ಸ್. ಮತ್ತೆ ನೋಡಿ, ಒರಿಯೋ ಬಿಸ್ಕೆಟ್ ಕೇಕ್ ರೆಡಿ ಆಗಿದೆ ಫ್ರೆಂಡ್ಸ. ಮೂರು ಪದಾರ್ಥದಿಂದ ನಾನು ಸಿಂಪಲ್ಲಾಗಿ ಕೇಕನ್ನು ಮಾಡಿದ್ದೇನೆ ಇವತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಇದಕ್ಕೆ ಏನನ್ನು ಯೂಸ್ ಮಾಡಿಲ್ಲ. ಮೂರು ಪದಾರ್ಥದಿಂದ ನಾನಿಲ್ಲಿ ಮಾಡಿದ್ದೇನೆ ಕೇಕನ್ನು. ಒಂದು ಅರ್ಧ ಬಿಸ್ಕೆಟಿಂದ, ಅಂದರೆ ಒಂದು ಪ್ಯಾಕೆಟು ಮತ್ತು ಅರ್ಧ ಪ್ಯಾಕೆಟು. ಇವರು ತಿಂತಾ ಇದ್ದಾರೆ ನೋಡಿ ಇಲ್ಲಿ. ಹೇಗೆ ಹೇಗಿದ್ದಾರೆ ಬಿಸ್ಕೆಟು? ಅಯ್ಯೋ, ಕೇಕು ಸಖತ್ತಾಗಿದೆ, ಸೂಪರಾಗಿದೆ. ಹ್ಞೂ, ಚೆನ್ನಾಗಿದೆ ಬಾ.
ಏನೇನು ಜಾಸ್ತಿ ಹಾಕಿಲ್ಲಲ್ಲ.
ಏನಿಲ್ಲ.
ಹ್ಞೂ ಫ್ರೆಂಡ್ಸ, ಇವತ್ತು ಇವರು ಮನೆಯಲ್ಲಿದ್ದರಲ್ಲ, ಮನೆಯಲ್ಲಿ ಇರೋ ಕಾರಣ ಇವತ್ತು ಮನೇಲಿದ್ದಾರೆ ನೋಡಿ. ಅದಕ್ಕೆ ಏನಾದರೂ ಸ್ವೀಟ್ ಮಾಡಮ್ಮ ಅಂತ ಇದ್ಲು, ಮತ್ತೆ ಹೋದ್ಲು ಕೇಕಿಗೆ. ಒಂದು ಪ್ಲೇಟ್ ತಗೋ, ಪ್ಲೇಟ್ ಒಳಗಡೆ ಹಾಕೊಂಡು ತಿನ್ನು ಶ್ರೇಯಮ್. ಏನು ಹಾವಂತ ಇಲ್ಲಲ್ಲ, ಸೌಂಡು ಮುಂಗುಸಿ ಸೌಂಡ್ ಅದು, ಹಾವಿನ ಸೌಂಡ್ ಅಲ್ಲ ಅಲ್ವಾ?
ಹ್ಞೂ.
ಹೌದು ಫ್ರೆಂಡ್ಸ್, ಮುಂಗುಸಿ ಬಂದಿದೆ, ಅದಕ್ಕಾಗಿ ನೋಡ್ತಾ ಇದ್ದಾಳೆ ಅವಳು. ನೋಡಿ ಹೇಗೆ ಕೂತ್ ತಿಂತಾ ಇದ್ದಾಳೆ ಮಕ್ಕಳಾಗಿ. ಇದು ಒಂದು ನಮ್ಮ ಮನೇಲಿ ಮಗುನೇ ಚಿಕ್ಕದು ಅಲ್ಲ?
ಇಲ್ಲಪ್ಪ.
ಹಾಂ, ಮತ್ತು ಹೇಗೆ? ಮತ್ತು ಏನು ನೀನು ದೊಡ್ಡ ಮಗುನ ಚಿಕ್ಕ ಮಗುನ?
Matured girl.
ಹೌದಾ? ನೋಡಿ ಹೇಗೆ ಮಾತಾಡ್ತಾ ಇದ್ದಾಳೆ, ದೊಡ್ಡ ಮಗು ಅಂತೆ ಚಿಕ್ಕ ಮಗು ಅಲ್ಲಂತೆ ಫ್ರೆಂಡ್ಸ. ಇರಲಿ ಈಗ ಫ್ರೆಂಡ್ಸ, ನಾನು ಕೂಡ ಮಧ್ಯಾಹ್ನ ಅಡುಗೆ ಏನಾದರೂ ಸ್ಟಾರ್ಟ್ ಮಾಡಬೇಕು. ಮಧ್ಯಾಹ್ನ ಅಡುಗೆ ಮಾಡಿ ಮತ್ತೆ ನಿಮಗೆ ಸಿಗ್ತೇನೆ. ನಾನಿಲ್ಲಿ ಒರಿಯೋ ಬಿಸ್ಕೆಟನ್ನು ತೊಗೊಂಡಿದ್ದೇನೆ. ನಿಮಗೆ ಎಷ್ಟು ಇದೆಯೋ ಅಷ್ಟು ತೊಗೊಳ್ಳಿ. ನಾನು ಒರಿಯೋ ಬಿಸ್ಕೆಟನ್ನು ಒಂದೂವರೆ ಪ್ಯಾಕೆಟ್, ಒಂದು ಚಿಕ್ಕ ಪ್ಯಾಕೆಟ್ ಇದೆ, ಒಂದು ದೊಡ್ಡ ಪ್ಯಾಕೆಟ್ ಇದೆ. ಇಷ್ಟರಲ್ಲೇ ಈಗ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ನಿಮಗೆ ಯಾವ ಒರಿಯೋ ಬಿಸ್ಕೆಟ್ ಅದನ್ನು ಇಷ್ಟ ಯಾವ್ದು ನೋಡಿ ಅದನ್ನು ನೀವು ತೊಗೋಬೋದು. ಇಲ್ಲಿ ನೋಡಿ, ನಾನು ಬಿಸ್ಕೆಟ್ಗಳನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇಲ್ಲಿ ವೈಟ್ ಕ್ರೀಮ್ ಇದ್ದದಾಯಿತು, ಯಾವ್ದು ನಿಮ್ಗೆ ಇಷ್ಟ ನೋಡಿ ಅದನ್ನು ನೀವು ತೊಗೋಬೋದು. ಇಲ್ಲಿ ನೋಡಿ, ಮಿಕ್ಸಿ ಜಾರಿಗೆ ನಾನೀಗ ಮಿಕ್ಸಿ ಜಾರಿಗೆ ಎಲ್ಲ ಬಿಸ್ಕೆಟನ್ನು ಹಾಕೋತೇನೆ. ಇದನ್ನೀಗ ಮಿಕ್ಸಿಯಲ್ಲಿ ನೈಸಾಗಿ ಪುಡಿ ಮಾಡ್ಕೊಂಬರ್ತೇನೆ. ಇದಕ್ಕೆ ಹಾಲಾಗಲಿ ಏನೂ ಆಗಲಿ ಹಾಕ್ತಾ ಇಲ್ಲ, ನಾನು ಪುಡಿ ಮಾತ್ರ ಮಾಡ್ತೇನೆ. ನೋಡಿ, ಇಲ್ಲೊಂದು ಬೌಲ್ ಇಟ್ಕೊಂಡಿದ್ದೇನೆ. ಈಗ ಮಿಕ್ಸಿ ಮಾಡಿ ಮಾಡಿಟ್ಟಿರೋಂಥ ಓರಿಯೋ ಬಿಸ್ಕೆಟನ್ನು ಎಲ್ಲ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ಇಷ್ಟು ಮಿಕ್ಸಿ ಆದರೆ ಸಾಕು ನಮಗೆ. ನೋಡಿ, ಇದಕ್ಕೆ ನಾನು ಒಂದು ಚಿಕ್ಕ ಬೌಲ್ನಷ್ಟು ಹಾಲನ್ನು ತೊಗೊಂಡಿದ್ದೀನಿ. ತುಂಬ ಇದು ಆಗೋರಿಗೆ ಹಾಕ್ಲಿಕ್ಕೆ ಹೋಗಬೇಡಿ. ಇದೆಲ್ಲ ಏನು ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಈ ಥರ ನಾನೀಗ ಕಲಸಿ ಇಟ್ಟಿದ್ದೇನೆ. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು ನಮಗೆ. ತುಂಬ ಗಟ್ಟಿ ಅನಿಸಿದರೆ ನೀವು ಇನ್ನೊಂದು ಟೇಬಲ್ ಸ್ಪೂನಷ್ಟು ಹಾಲು ಕೂಡ ಹಾಕೋಬೋದು. ನೋಡಿ, ಇಲ್ಲಿ ನಾನು ಬೇಕಿಂಗ್ ಪೌಡರನ್ನು ಯೂಸ್ ಮಾಡ್ತಾಯಿದ್ದೀನಿ, ಒಂದು ಕಾಲು ಟೀ ಸ್ಪೂನಷ್ಟು. ನಿಮಗೆ ಬೇಕಂದರೆ ಸೋಡಾ ಪುಡಿ ಕೂಡ ಯೂಸ್ ಮಾಡ್ಕೋಬೋದು ಇಲ್ಲಿ. ನೋಡಿ, ಈಗ ಮಿಕ್ಸ್ ಮಾಡ್ತೇನೆ. ಇದಕ್ಕೆ ವೆನಿಲಾಗಲಿ ಏನೂ ಇಲ್ಲ. ಮೂರು ಪದಾರ್ಥದಿಂದ ನಾನಿಲ್ಲಿ ಕೇಕನ್ನು ನಿಮಗೆ ಒರಿಯೋ ಬಿಸ್ಕೆಟ್ದು ಕೇಕನ್ನು ಈಸಿಯಾಗಿ ಮನೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಇಲ್ಲಿ ಚಿಕ್ಕದೊಂದು ಕೇಕ್ ಟಿನ್ನನ್ನು ತೊಗೊಂಡಿದ್ದೀನಿ ನಾನು. ಅದಕ್ಕೆ ಎಲ್ಲವನ್ನು ರೆಡಿ ಮಾಡಿಟ್ಟಿರೋಂಥ ಕ್ರೀಮನ್ನು ಸೇರಿಸ್ತಾ ಇದ್ದೀನಿ ನೋಡಿ ಇದಕ್ಕೆ.
ನೋಡಿ, ಈ ಥರ ಹಾಕಿದ ಮೇಲೆ ಒಂದು ಸ್ವಲ್ಪ ಟ್ಯಾಪ್ ಮಾಡ್ಕೊಳ್ಳಿ. ನಾನು ಒಂದು ಚಿಕ್ಕದು ಒಂದೂವರೆ ಬಿಸ್ಕೆಟಿಂದ ಮಾಡ್ತಾ ಇರೋದ್ರಿಂದ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ನೀವು ದೊಡ್ಡ ಸೈಜಲ್ಲಿ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ಈ ಕೇಕ್ ಟಿನ್ನಿಗೆ ನಾನು ಕೆಳಗಡೆ ಎಣ್ಣೆ ಹಚ್ಚಿ ಬಟರ್ ಪೇಪರನ್ನು ಆ್ಯಡ್ ಮಾಡಿದ್ದೇನೆ. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅನ್ನೋರು ಎಣ್ಣೆ ಹಚ್ಚಿ ಮೈದಾ ಹಿಟ್ಟನ್ನು ಉದುರಿಸ್ಕೋಬೋದು. ನೋಡಿ, ಇಲ್ಲಿ ಕೇಕನ್ನು ಮಾಡಲಿಕ್ಕೆ ನಾನು ಫ್ರೀ ಹಿಟ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಇದು ಹಳೆ ಕುಕ್ಕರನ್ನು ಇಟ್ಟಿದ್ದೇನೆ ನಾನಿಲ್ಲಿ. ನೋಡಿ, ಒಂದು ಸ್ಟ್ಯಾಂಡ್ ಇಟ್ಟು ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇದರ ಹೊರಗಡೆ ಗಾಳಿ ಹೋಗಲ್ದಂತ ಇದರಲ್ಲಿ ನಾವು ಇಟ್ಟರೆ ಸಾಕು. ಈಗ ಇದು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಅಷ್ಟೇ ಸಾಕು. ಚಿಕ್ಕ ಕೇಕ್ ಮಾಡೋದ್ರಿಂದ ಅಷ್ಟರಲ್ಲೇ ಇದು ರೆಡಿ ಆಗುತ್ತೆ. ಫುಲ್ ಸ್ಲೋ ಉರಿಯಲ್ಲಿ ನಾವು ಬೇಯಿಸ್ಬೇಕಾಗತ್ತೆ. ಈಗ ಹತ್ತರಿಂದ ಹನ್ನೆರಡು ನಿಮಿಷ ಸಾಕು ಇದಕ್ಕೆ. ಈಗ ನೋಡಿ, ಇಲ್ಲಿ ರೆಡಿ ಆಗಿದೆ ಫ್ರೆಂಡ್ಸ್. ತೆಗಿತೇನೆ. ವಾವ್, ಟೈಮ್ ನೋಡಿ, ಕರೆಕ್ಟ್ ಟೈಮ್ ತೊಗೊಂಡಿದ್ದೆ ಫ್ರೆಂಡ್ಸ. ಈಗ ಒಂದು ಚಾಕು ಹಾಕಿ ನೋಡ್ತೇನೆ. ನೋಡಿ, ಎಲ್ಲೂ ಅಂಟ್ತಾ ಇಲ್ಲ. ನೋಡಿ, ಎಲ್ಲೂ ಅಂಟ್ತಾ ಇಲ್ಲ ಅಂದರೆ ಇದು ರೆಡಿಯಾಗಿದೆ ಅಂತ ಹೇಳಿ ಫ್ರೆಂಡ್ಸ್. ಈಗ ಇದನ್ನು ನಾನೀಗ ಎತ್ತಿ ಇಟ್ಕೋತೇನೆ. ಒಂದು ಸ್ವಲ್ಪ ಟೈಮ್ ಆರಬೇಕಿದು, ಹೊರಗಡೆ ತೆಗೆದಿಟ್ಬಿಡ್ತೇನೆ. ಇದು ಫುಲ್ ಈಗ ನಮಗೆ ತಣ್ಣಗಾಗಬೇಕು ಫ್ರೆಂಡ್ಸ್. ಅಲ್ಲಿ ತನಕ ತೆಗಿಲಿ ತೆಗಿಬಾರ್ದು, ಎಲ್ಲ ಇದಾಗಿಬಿಡುತ್ತೆ. ತಣ್ಣಗಾದ್ಮೇಲೆ ನಿಮಗೆ ನಾನು ತೋರಿಸ್ತೇನೆ ಹೇಗೆ ಬಂದಿದೆ ಒರಿಯೋ ಬಿಸ್ಕೆಟ್ ಕೇಕ್ ಅಂಥೇಳಿ. ನೋಡಿ, ಕೇಕ ಈಗ ಎಲ್ಲ ತಣ್ಣಗಾಗಿದೆ ಫ್ರೆಂಡ್ಸ. ಇದನ್ನು ನಾನೀಗ ಇದು ಬಿಡುತ್ತೆ ನೋಡಿ, ಎಷ್ಟು ಈಸಿಯಾಗಿ ಮೇ ಕೈ ಮೇಲೆ ಬರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಎಣ್ಣೆ ಹಚ್ಚಿರೋದ್ರಿಂದ ಏನೂ ಅಂಟೋದಿಲ್ಲ ನಮಗೆ ಇದು ಕೇಕಿಗೆ. ಇಲ್ಲಿ ನೋಡಿ, ನಾನು ಇದನ್ನ ಸೈಡ್ದೆಲ್ಲ ಪೇಪರ್ ಹಾಳಿನ ತಗೊಂಡ್ಬಿಡೋಣ. ಈ ಥರ ಕೂಡಲೇ ಬಿಟ್ಟು ಬರುತ್ತೆ ಸ್ಮೂತಾಗಿ ಕೇಕ್. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಕಾಣಿಸುತ್ತೆ ನಿಮಗೆ ಕೇಕು? ಸೂಪರಾಗಿದೆ ಅಲ್ಲ ಕೇಕು? ನೋಡಿ, ಕೇಕು ಎಷ್ಟು ಚೆನ್ನಾಗಿ ಬಂದಿದೆ, ಒರಿಯೋ ಬಿಸ್ಕೆಟ್ ಕೇಕು ಫ್ರೆಂಡ್ಸ್. ಇದಕ್ಕೆ ಏನೇನು ಏನೂ ಆಗಲಿ ಏನೂ ಬಳಸಿಲ್ಲ, ನೀವು ನೋಡಿದ್ದೀರಿ. ತುಂಬ ಚೆನ್ನಾಗಿ ಮೂರೇ ಮೂರು ಪದಾರ್ಥದಿಂದ ನಾನಿಲ್ಲಿ ಕೇಕ್ ಮಾಡಿದ್ದೀನಿ. ಯಾವ ಥರ ಬಂದಿದೆ ಅಂತೇಳಿ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಕಟ್ ಮಾಡಿ ತೋರಿಸ್ತೇನೆ ನೋಡಿ. ಇಲ್ಲಿ ನಾನೀಗ ಪೀಸಸ್ಗಳನ್ನು ಕಟ್ ಮಾಡಿ ನಿಮಗೂ ಕೂಡ ತೋರಿಸ್ತೇನೆ ಹೇಗೆ ಬಂದಿದೆ ಅಂಥೇಳಿ. ನೋಡಿ, ವಾವ್, ಸೂಪರಾಗಿದೆ ಮಾತ್ರ ಕೇಕ್. ಮಸ್ತಾಗಿ ಪೀಸ್ಗಳು ಕಟ್ಟಾಗ್ತಾ ಇದೆ ನೋಡಿ. ನೋಡಿ, ಸ್ಪಾಂಜಿ ಕೇಕ್ ನೋಡಿ. ಮೂರೇ ಮೂರು ಪದಾರ್ಥದಿಂದ ನಾನಿಲ್ಲಿ ಮಾಡಿರೋಂಥ ಒರಿಯೋ ಬಿಸ್ಕೆಟ್ ಕೇಕ್ ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಫ್ರೆಂಡ್ಸ, ಸಾಯಂಕಾಲ ಅದಷ್ಟು ಇದಷ್ಟು ತಿಂದಿದ್ವಿ, ಹೊಟ್ಟೆ ಫುಲ್ ಇದೆ ಅಂಥೇಳಿ ಏನೂ ಮಾಡೋದು ಬೇಡ ಅಂತ ಬಿಟ್ಟಿವಿ ಫ್ರೆಂಡ್ಸ. ಹತ್ತು ಗಂಟೆ ಆದಮೇಲೆ ಹೊಟ್ಟೆ ಹಸಿದು ಬಿಟ್ಟಿದೆ ಈಗ. ಈಗ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿ, ಬಾಂಬೆ ರವೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಉಪ್ಪಿಟ್ಟು ಕುದೀತಾ ಇದೆ ಅಲ್ಲ. ಹೊಟ್ಟೆ ಹಸಿದ್ಬಿಟ್ರೆ ಏನು ಮಾಡೋದು ಹೇಳಿ. ಸಾಯಂಕಾಲ ಸ್ವಲ್ಪ ಅದನ್ನು ಇದನ್ನು ತಿಂದುಬಿಟ್ಟಿದ್ದೀವಿ ಎಲ್ಲರೂ. ಈಗ ಹೊಟ್ಟೆ ಹಸ್ತಿದೆ, ಅದಕ್ಕಾಗಿ ಇಲ್ಲಿ ಮತ್ತೆ ನೋಡಿ ಬಾಂಬೆ ರವೆದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಕಾಣ್ತಾ ಇದೆ ಸ್ವಲ್ಪ. ಫ್ರೆಂಡ್ಸ, ಏನಂದರೆ ಚಾಟ್ಸ್ ತಿಂದಿದ್ದೀವಿ, ಅನ್ನದ ಮಾಡ್ತೀವಿ ಅಂತಂದೆ, ಯಜಮಾನ್ರು ಬೇಡ ಅದೊಂದು ಹಸು ಇಲ್ಲ ಅಂತಂದರು, ಬಿಟ್ಟಿದ್ದೆ. ಈಗ ಹತ್ತು ಗಂಟೆ ಆದಮೇಲೆ ಹಸು ಕೇಳ್ತಾ ಇಲ್ಲ ಹೊಟ್ಟೆ, ಆ ಥರ ಆಗಿದೆ. ಏನು ಮಾಡೋದು ನೋಡಿ ಈಗ ಫ್ರೆಂಡ್ಸ. ಈಗ ಇದನ್ನು ಗ್ಯಾಸನ್ನು ಕೂಡ ಆಫ್ ಮಾಡ್ತೀನಿ, ಯಾಕಂದರೆ ಸ್ವಲ್ಪ ಉಮ್ಗೊಳ್ಬೇಕು. ಶ್ರೇಯ ಏನು ಮಾಡ್ತಾಯಿದ್ದೀಯಮ್ಮ? ಶ್ರೇಯ ಶ್ರೇಯಮ್ಮ ಓದ್ತಾ ಇದ್ದಾಳಂತ ಕಾಣಿಸುತ್ತೆ. ಹೌದು ಫ್ರೆಂಡ್ಸ್, ಇಲ್ಲಿ ಕೂತಿದ್ದಾಳೆ. ಹಾಂ, ಇಲ್ಲಿ ಓದ್ತಾ ಕೂತಿದ್ದಾಳೆ ಅವಳು. ಯಜಮಾನ್ರು ಕೂಡ ಇಲ್ಲಿ ಹಾಗೆ ಫೋನ್ ನೋಡ್ತಾ ಇಲ್ಲಿ ಮಲಗಿದ್ದಾರೆ ನೋಡಿ. ಟೈಮ್ ಮಾತ್ರ ತುಂಬಾ ಆಗಿದೆ ಫ್ರೆಂಡ್ಸ್. ಈಗ ಊಟ ಮಾಡ್ತೇವೆ. ಊಟ ಮಾಡಿ ಮಲಗ್ತೇವೆ. ಹತ್ತುವರೆ ಆಗ್ತಾ ಬಂತ ಅಂತ ನೋಡಿ. ಎಷ್ಟು ಗಟ್ಟಿ ಐತಲ್ಲ ಈಗ ಉಪ್ಪಿಟ್ಟು ನೋಡಿ. ಈಗ ಇನ್ನೊಂದು ಎರಡು ನಿಮಿಷ ಬಿಟ್ಬಿಡ್ತೀನಿ ಫ್ರೆಂಡ್ಸ್ ಇದನ್ನು, ಇನ್ನೂ ಅಷ್ಟು ಗಟ್ಟಿ ಆಗುತ್ತೆ. ತುಂಬ ಗಟ್ಟಿ ಆದರೂ ಚೆನ್ನಾಗಿರಲ್ಲ, ತುಂಬ ಮೆದು ಆದರೂ ಚೆನ್ನಾಗಿರಲ್ಲ ಫ್ರೆಂಡ್ಸ್. ನಾನು ಬಾಂಬೆ ರವೆನ ಹುರಿದಿರೋದು ಇಷ್ಟು ಉಳೀತದು ಉಳೀಲಿ. ಹಾಗಾಗಿ ಈಗ ನಾನು ಸ್ವಲ್ಪ ಇದು ಸ್ವಲ್ಪ ತೊಳೆದಿಟ್ಬಿಡ್ತೀನಿ. ಅದು ತೊಳೆದಿದ್ರೆ ಸಮಾಧಾನ ಆಗಲ್ಲ ಅನ್ನತ್ತೆ, ಅದಕ್ಕೆ ತೊಳೆದಿಟ್ಬಿಡ್ತೀನಿ. ಸ್ಪೂನ್ ಒಂದು ತುಂಡೈತೆ ನೋಡಿ, ವೈಟ್ ಕಲರ್ದು ರೆಸಿಪಿಗೆ ಅಂತಂದಿದ್ದೆ, ತುಂಡಾಗಿದೆ ಅದು. ಇವು ರವೆ ಉಳ್ ಹುರಿದಿರೋದು ಬೆಳಗ್ಗೆ ಒಂದು ಪ್ಲಾಸ್ಟಿಕ್ ಕವರಿಗೆ ಹಾಕಿ ತೆಗೆದಿಟ್ರಾಯ್ತು ಫ್ರೆಂಡ್ಸ್. ಯಾಕಂದರೆ ಇದು ಅದು ಸುಡ್ತಾವೀಗ ನೋಡಿ. ಇಲ್ಲಿ ಹುರಿಬೇಕಾದ್ರೆ ರವೆ ಎಲ್ಲ ಚೆಲ್ಲಿದೆ, ಕ್ಲೀನ್ ಮಾಡಿ ಈಗ ಅಷ್ಟು ತಿಂದು ಮನ್ಕೋತೇವೆ ಫ್ರೆಂಡ್ಸ. ನೋಡಿ ತಟ್ಟೆಗಳನ್ನು ತಗೋತಾ ಇದ್ದೀನಿ, ಪ್ಲೇಟ್ಗಳನ್ನು ಎಲ್ಲರಿಗೂ. ಈಗ ಉಪ್ಪಿಟ್ಟನ್ನ ತಿಂತೀವಿ ಫ್ರೆಂಡ್ಸ. ತಿಂದು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.